ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆಲ್ಲ. ಸ್ನೇಹಿತರೆ, ಇವತ್ತು ತೊಪ್ಪಗನಹಳ್ಳಿಗೆ ಬಂದಿದ್ದೆ. ಇಲ್ಲಿ ಒಂದು ಕುರಿ ಸೆಡ್ ಫಾರಂ ಮಾಡ್ತಾಯಿದ್ರು, ಅತಿ ಕಡಿಮೆ ಬೆಲೆಯಲ್ಲಿ ಮಾಡ್ತಾಯಿದ್ರು. ಇದು ಎಷ್ಟಪ್ಪ ಅಂದರೆ ಉದ್ದ 30, ಅಗಲ ಬಂದ್ಬಿಟ್ಟು 20 ಅಡಿ ಅಗಲ. ಇದಕ್ಕೆ ವುಡ್ ಹಾಕಿದ್ರು ಕೆಳಗಡೆ ನೋಡಿ, ವುಡ್ ಹಾಕಿದರೆ ಮರ ಪೂರ್ತಿ ನೀಲಗಿರಿ ಮರನೇ ಇದು. ಅದರಿಂದ ತೋರಿಸ್ತಾ ಇದ್ದೀನಿ ನಿಮಗೆ. ಇನ್ನು ರೆಡಿ ಮಾಡ್ತಾಯಿದ್ದಾರೆ, ರೆಡಿ ಮಾಡಿದ್ರೆ ಫುಲ್ಲು ವಿಡಿಯೋ ತೋರಿಸ್ತೀನಿ ನಿಮ್ಗೆ ನಾನು. ಯಾಕೆಂದರೆ ಮರದ ಬಗ್ಗೆ ಹೇಳ್ತಾ ಇದ್ದೀನಿ ಇವತ್ತು ವಿಷಯ ನಿಮಗೆ. ಇಲ್ಲಿ ನೀಲಗಿರಿ ಮರ ಸುಮಾರು ಒಂದು 30 ವರ್ಷದ್ದು ನೀಲಗಿರಿ ಮರ ತೊಗೊಂಡು ಇವರೇ ಕಾಸು ಕೊಟ್ಟು ತಗೊಂಡು ಫಸ್ಟ್ನೇ ಸತಿ ಒಂದು 20,000 ಖರ್ಚಾಗಿತ್ತು. ಆಮೇಲೆ ಎರಡನೇ ಸತಿ ಇವರು ತಮ್ಮ ಮಿಲ್ಲಲ್ಲಿ ಹೋಗಿ ಮರ ಇಟ್ದೇನೆ ನೆಕ್ಸ್ಟ್ ಸತಿ ಹೋಗ್ಬಿಟ್ಟು ಒಂದು 17,500 ಖರ್ಚು ಮಾಡಿ ಒಂದು ತಿರ್ಗಾ ಎಕ್ಸ್ಟ್ರಾ ಪಟ್ಟಿ ತಗೊಬಂದರು. ಟೋಟಲ್ಲು ಒಂದು ಅದೊಂದು 20 ಒಂದು 17 ಒಂದು 37,000 ರೂಪಾಯಿ ಕೆಳಗಡೆ ಹಾಕುವಂಥ ಮ್ಯಾಟ್ ಅಂತ ಹಾಕುವಂಥ ಹಾಕ್ತಾಯಿಲ್ವಲ್ಲ, ಆ ಮರಕ್ಕೆ ಖರ್ಚಾಗಿರೋ ದುಡ್ಡಿದು ನೋಡಿ. ಇದು ಕುರಿ ಸೆಡ್ಗೆ ಅಂದರೆ ನಾನು ಹೇಳ್ದಂಗೆ 30 ಅಡಿ ಉದ್ದ 20 ಅಡಿ ಅಗಲ ಇರೋ ಮನೆಗೆ, ಕುರಿ ಮನೆಗೆ ಇಷ್ಟು ಮರಕ್ಕೆ ಖರ್ಚಾಗಿದೆ ನೋಡಿ. ಮೆಟ್ಲೂ ಮಾಡಿದ್ದಾರೆ, ಮೆಟ್ಲು ತೋರಿಸ್ತೀನಿ ನೋಡಿ ನಿಮ್ಗೊಂದ್ಸತಿ. ನೋಡಿ, ಮೆಟ್ಲು ಮಾಡಿದ್ದಾರೆ. ಎಲ್ಗುಕ್ಕೆಲ್ಲ ಚೆನ್ನಾಗೈತೆ, ಬಂದೋಬಸ್ತ್ ಆಗೈತೆ, ಏನಿಲ್ಲ ಬಿಗಿಯಾಗೇನೋ ಮಾಡಿದ್ದಾರೆ. ಆ ಥರದೊಂದು ಸಿಸ್ಟಮ್ಮು ನಿಮ್ಗೆ ಹೊರಗಡೆಯಿಂದ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ, ಮೆಟ್ಲು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಫುಲ್ ಫಿನಿಶಿಂಗ್ ಈಗ ಆಯ್ತೈತೆ. ಕರೆಂಟ್ ಇಲ್ಲದೆ ಸಹಿತ ಇವತ್ತು ವೆಯ್ಟ್ ಮಾಡ್ತಾವ್ರೆ, ಕರೆಂಟ್ ಇದ್ದರೆ ಮುಗಿಸ್ಬಿಡೋರು. ನೋಡಿ, ಇಷ್ಟರ ಅಳತೆ ಇರೋ ಸೆಡ್ಗೆ ಇಷ್ಟು ಮರ ಖರ್ಚಾಯ್ತದೆ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ನನ್ನ ಸ್ನೇಹಿತರೆ.